Audio Jungle. Audio Jungle.
ನಮಸ್ಕಾರ ಸ್ನೇಹಿತರೆ, ಈಗ ಈ ವಿಡಿಯೋ ಅಪ್ಲೋಡ್ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ರೈತರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ. ಯಾವ ಅನ್ಯಾಯ ಅಂತೀರಿಪ್ಪ ಅಂದ್ರೆ, ಈಗ ಕಬ್ಬು ಕಟಾವು ಮಾಡುತ್ತಿರುವ ಸಮಯ ಬಂದಿದೆ. ಆದರೆ ರೈತರಿಗೆ ಕಬ್ಬಿನ ಬೆಲೆ ನಿರ್ದಿಷ್ಟ ಬೆಲೆ ಇಲ್ಲ. ಅದೇ ಥರ ನೋಡ್ರಿ, ನೀವು ಬೇಕಾದ ರೈತರ ಒಂದು ಉತ್ಪಾದನೆ ಬೇಕಾದೇ ಇರಲಿ, ಇವತ್ತು ಕಬ್ಬು ಆಗಲಿ, ತೊಗರಿ ಆಗಲಿ, ನಿಂಬೆ ಆಗಲಿ, ರೈತರಿಂದ ಖರೀದಿಯಾಗಿ ಹೋಗ್ತದೆ. ಆದ್ರೆ ದಲ್ಲಾಳಿಗಳು ಇಲ್ಲ ಫ್ಯಾಕ್ಟ್ರಿಗಳಿಂದ, ಕಂಪ್ನಿಗಳಿಂದ ಖರೀದಿ ಆದ ತಕ್ಷಣ ಅದಕ್ಕೊಂದು ಫಿಕ್ಸ್ ರೇಟ್ ಆಗಿಬಿಡ್ತದೆ. ಆದ್ರೆ ರೈತರಿಗೆ ಹಾಗಿಲ್ಲ. ರೈತರು ವರ್ಷ ಇಡೀ ಅದಕ್ಕೆ ಬೇಕಾದ ಬೇಕಾದಷ್ಟು ಸಾಕಷ್ಟು ಮೆಹನತ್ ಮಾಡಿರ್ತಾರೆ. ಗೊಬ್ಬರ ಹಾಕಿರ್ತಾರೆ, ಬೀಜ, ಗೊಬ್ಬರ, ಆಮೇಲೆ ಕೀಟನಾಶಕ, ಇಂಥ ಹತ್ತಾರು ಖರ್ಚು ರೈತರ ಕಿಸೆಯಿಂದ ಹೋಗ್ತದೆ. ರೈತರ ಜೇಬಿನಿಂದ ಸಾಕಷ್ಟು ಖರ್ಚು ಹೋಗ್ತದೆ. ಆದರೆ ಕೊನೆಗೆ ಸಿಗೋದು ಎರಡು ಸಾವಿರ, ಎರಡೂವರೆ ಸಾವಿರ ಕಬ್ಬಿನ ಬೆಲೆ. ಅದಕ್ಕಾಗಿ ಈಗ ರೈತರು ವಿಜಯಪುರದಲ್ಲಿ ನಾಲ್ಕನೇ ತಾರೀಕಿನಿಂದ ಅಹೋರಾತ್ರಿ ಧರಣಿ ಹೋರಾಟ ಮಾಡ್ತಾಯಿದ್ದಾರೆ. ಅದಕ್ಕಾಗಿ ಎಲ್ಲ ತಾಲೂಕಿನ ವಿಜಯಪುರ ಜಿಲ್ಲೆ ಎಲ್ಲ ರೈತರು ಇದರಲ್ಲಿ ಭಾಗಿಯಾಗಬೇಕು. ಯಾಕಂತಂದ್ರೆ ಅವ್ರಿಗೆ ನ್ಯಾಯ ಸಿಗಬೇಕಾಗ್ಯದ. ಇನ್ನೊಂದು ರೈತರಲ್ಲಿ ನಂದು ಏನು ವಿನಂತಿಪ್ಪ ಅಂತಂದ್ರೆ, ಯಾರೂ ಕಬ್ಬು ಕಟಾವು ಮಾಡಬೇಡ್ರಿ ಈಗ. ಯಾಕಂತಂದ್ರೆ ಕಬ್ಬಿನ ಬೆಲೆ ನಿರ್ದಿಷ್ಟ ಆಗಿ ಕಾರ್ಖಾನೆಯವರು ಮೂರು ಸಾವಿರದ ಐದುನೂರು ರೂಪಾಯಿ ರೇಟ್ ಕೊಡ್ತೀವಿ ಅಂಥೇಳಿ ಆಶ್ವಾಸನೆ ಕೊಟ್ಟ ಮೇಲೆ ಮಾತ್ರ ನೀವು ಕಬ್ಬು ಕಟಾವು ಮಾಡಿರಿ. ಅಲ್ಲಿವರೆಗೆ ಯಾರೂ ಕಬ್ಬು ಕಟಾವು ಮಾಡಬೇಡ್ರಿ. ಅದಕ್ಕಾಗಿ ಈಗ ನಾಲ್ಕನೇ ತಾರೀಕಿಗೆ ಏನು ಹೋರಾಟ ಅದಲ್ಲ, ಪ್ರತಿಯೊಬ್ಬರು ಆ ಹೋರಾಟದಾಗ ಭಾಗಿಯಾಗ್ರಿ, ನಿಮ್ಗೆ ನ್ಯಾಯ ಸಿಗ್ತದ. ಅದಕ್ಕಾಗಿ ಈ ದಲ್ಲಾಳಿಗಳು, ಕಾರ್ಖಾನೆಗಳು ರೈತರಿಗೆ ಮಾಡುವ ಮೋಸ, ವಂಚನೆ ನೋಡಿರಿ, ನೀವು ಸ್ವಲ್ಪ ವಿಚಾರ ಮಾಡಿ ನೋಡಿರಿ. ಈಗ ಅದೇ ಕಬ್ಬು ನಾವು ಕೊಡ್ತೀವಲ್ಲ, ಎರಡು ಸಾವಿರ, ಎರಡೂವರೆ ಸಾವಿರ ಕಬ್ಬು ಒಯ್ತಾರೆ. ಒಯ್ದು ಸಕ್ರೆ ಅವ್ರು ಹೆಂಗೆ ಕೊಡ್ತಾರೆ? ಸಕ್ರೆಗೆ ಫಿಕ್ಸ್ ರೇಟ್ ಮಾಡ್ಯಾರಲ್ಲ. ಹ್ಞೂ ಈ ಕಿರಾಣಿ ಅಂಗಡ್ಯಾಗ ತೊಗೊಳಕೋರಿ ಬೇಡ, ಎಲ್ಲಿ ಸಕ್ರೆ ತೊಗೊಳಕೋರಿ, ಐವತ್ತು ಐವತ್ತೆರಡು ರೂಪಾಯಿ ಸಕ್ರೆ ಕೊಡ್ತಾರೆ ಒಂದು ಕಿಲೋಕ್ಕೆ. ಅಂದ್ರೆ ಐದು ಸಾವಿರ ರೂಪಾಯಿ ಮ್ಯಾಲೆ ಕ್ವಿಂಟಲ್ಗೆ ಆಯಿತು. ಹಾಂ, ನಮ್ಮ ಕಬ್ಬಿನ ರೇಟ್ ಏನದ? ಎರಡು ಸಾವಿರ, ಎರಡೂವರೆ ಸಾವಿರ ಒಂದು ಟನ್ನಿಗೆ. ವಿಚಾರ ಮಾಡಿರಿ, ಒಂದು ಟನ್ ಕಬ್ಬು ಬೆಳಿಬೇಕಾದ್ರೆ ಒಂದು ವರ್ಷ ತನಕ ಎಷ್ಟು ಕಷ್ಟ ಆಗುತ್ತೆ ರೈತರಿಗೆ, ಅದು ವಿಚಾರ ಮಾಡುವಂಥ ಇದು ಅದ. ಅದಕ್ಕಾಗಿ ದಯಮಾಡಿ ಎಲ್ಲ ರೈತರು ಈ ಧರಣಿಯಲ್ಲಿ ಭಾಗಿಯಾಗ್ರಿ. ಆಮೇಲೆ ಎಲ್ಲರೂ ಒಂದು ಒಗ್ಗಟ್ಟಾಗ್ರಿ. ಈಗ ಅವ್ರ ಕಬ್ಬು ಇದು ಆಗ್ತತ್ತೋ, ಅವರು ಹೋರಾಟ ಮಾಡ್ತಾರೆ, ನಮ್ಗೇನು ಮಾಡೋದು, ನಮ್ಮ ಕಬ್ಬು ಅಲ್ಲಿ ಅಂತೇಳಿ ಯಾರೂ ಕಳ್ಸಲಿಕ್ಕೆ ಹೋಗಬೇಡ್ರಿ. ಹಾಂ, ಎಲ್ಲ ರೈತರು ಒಂದಾದ್ರೆ ನಿಮ್ಗೆ ನ್ಯಾಯ ಸಿಗ್ತದೆ, ಸರಿಯಾದ ಬೆಲೆ ಸಿಗ್ತದೆ. ದಯಮಾಡಿ ಇದು ಕಬ್ಬಿಂದು ಒಂದೇ ಅಲ್ಲ, ಪ್ರತಿಯೊಂದು ಈಗ ನಾವು ಅದು ಬೆಳೆದೀವಪ್ಪ ಅಂದ್ರೆ ಅದಕ್ಕೆ ರೇಟ್ ತೆಗಿಬೇಕಾದದ್ದು ನಾವು. ಈ ಕಬ್ಬು ನಾವು ಬೆಳಿತೀವಿ ಒಂದು ವರ್ಷ ಪೂರ್ತಿ ಕಷ್ಟಪಟ್ಟು, ಆ ಕಬ್ಬಿನ ಬೆಲೆ ತೆಗಿಬೇಕಾದ್ರೆ ನಾವು ನಾವು ಇಡ್ಬೇಕು. ಇಷ್ಟು ಮೂರುವರೆ ಸಾವಿರ ರೂಪಾಯಿಗೆ ಟನ್ ಆದರೆ ನಾವು ಕೊಡ್ತೀವಿ, ನೀವು ಯಾರು ಬೇಕಾದ್ರೂ ತಗೋರಿ, ಇಲ್ಲಾಂದ್ರೆ ಕಾರ್ಖಾನೆ ಬಂದ್ ಮಾಡಲಿ. ಅದೇ ಥರ ಅವರು ಕಬ್ಬನ್ನು ಒಯ್ದು ಸಕ್ರೆ ಮಾಡ್ತಾರೆ. ಸಕ್ರೆ ಯಾವ ಥರ ನಾವು ಹೇಳ್ದಂಗೆ ಕೊಡ್ತಾರೆ, ಅವರು ತಮ್ಮ ಸಿಕ್ಕ ಹೊಡೆದಿರ್ತಾರೆ ಇಷ್ಟೇ ರೇಟ್ ಅಂಥೇಳಿ. ಅದಕ್ಕೆ ನಾವು ಬೆಳೆದ ಕಬ್ಬಾಗಲಿ, ತೊಗರಿ ಆಗಲಿ, ಯಾವುದೇ ಬೆಳೆ ಆಗಲಿ, ಅದಕ್ಕೆ ರೇಟ್ ನಾವೇ ಬೆಳೆದೀವಿ, ನಾವೇ ಫಿಕ್ಸ್ ಮಾಡೋದು. ಅದು ಸರ್ಕಾರದಲ್ಲಿ ಈ ವಿಚಾರಗಳು ಇದು ಆಗಬೇಕಾಗ್ತದೆ. ಆವಾಗ ಇದ್ರ ಬಗ್ಗೆ ಸರ್ಕಾರ ಒಂದು ಸುದೀರ್ಘವಾದ ಇದ್ರ ಬಗ್ಗೆ ರೈತರ ಬಗ್ಗೆ ಕಾಳಜಿ ವಹಿಸಿ ಏನು ಒಂದು ಕಾನೂನು ತಗೊಂಡು ಬಂದರು ಅಂದ್ರೆ ರೈತರಿಗೆ ಅನುಕೂಲ ಆಗ್ತದೆ. ರೈತರು ನೋಡ್ರಿ ಎಷ್ಟು ಕಷ್ಟಪಡ್ತಾರೆ, ವರ್ಷವಿಡೀ ಕಷ್ಟಪಟ್ಟು ಒಂದು ಸಲ ಏನಾಗ್ಬಿಡ್ತದೆ. ಈ ವರ್ಷ ನೋಡ್ರಿ ಸಾಕಾಗಷ್ಟು ಮಳೆ ಬಂದು ಎಲ್ಲ ಬೆಳೆಗಳು ನಾಶ ಆದವು. ಹ್ಞೂ ಮತ್ತು ರೈತ ರೈತರಿಗೆ ಏನು ಲಾಭ? ಒಂದು ಸಲ ಬರಗಾಲ ಬಿದ್ದು ಲಾಸ್ ಆಗ್ತದೆ, ಇನ್ನೊಂದು ಸಲ ಮಳೆ ಜಾಸ್ತಿಯಾಗಿ ಲಾಸ್ ಆಗ್ತದೆ. ಅದಕ್ಕಾಗಿ ಎಲ್ಲ ರೈತರು ನೀವು ಒಗ್ಗಟ್ಟಾಗ್ರಿ, ಒಗ್ಗಟ್ಟಾಗಿ ಹೋರಾಟದಲ್ಲಿ ಭಾಗಿಯಾಗ್ರಿ. ಅದಕ್ಕೆ ಇದೊಂದು ನನ್ನ ಬೇಡಿಕೆ ಅದ. ನನ್ನ ಬೇಡಿಕೆ ನಿಮ್ಗೆ ಏನಾದರೂ ಸರಿ ಅನ್ಸಿದ್ರೆ ಪ್ರತಿಯೊಬ್ಬ ರೈತರಿಗೆ ಮುಟ್ಟುವ ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಪ್ರತಿಯೊಬ್ಬರು ರೈತರು ನಾಳೆ ನಾಲ್ಕನೇ ತಾರೀಕಿಗೆ ವಿಜಯಪುರಕ್ಕೆ ಬರುವ ಹಂಗೆ ಎಲ್ಲರೂ ಪ್ರತಿಯೊಬ್ಬರ ಮನೆಯಲ್ಲಿ ಮೊಬೈಲ್ ಅದ, ಪ್ರತಿ ಮೊಬೈಲ್ಗೆ ಹೋಗ್ಬೇಕಿದು ಆ ಥರ ಶೇರ್ ಮಾಡಿ. ದಯವಿಟ್ಟು ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ವಿನಂತಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ಥರನಾಗಿ ಎಲ್ಲರೂ ಪ್ರತಿಯೊಬ್ಬ ರೈತರಿಗೆ ಮುಟ್ಟುವ ಹಾಗೆ ಶೇರ್ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ನಮಸ್ಕಾರ.